ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಹೆಣ್ಮಕ್ಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ತಗೊಂಡು ಬಂದಿದ್ದೇನೆ. ಎಸ್, ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಬನ್ನಿ ಹೇಳ್ತೀನಿ. ಫಸ್ಟು ಬನ್ನಿ ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಇವತ್ತು ಏನಪ್ಪ ಅಂತಂದರೆ 7ನೇ ತಾರೀಕು. ಇವತ್ತು ಯಾರ್ಯಾರಿಗೆ ವೋಟಿಂಗ್ ಇದೆ ಅಂದರೆ ಎಲೆಕ್ಷನ್ ಇವತ್ತು ಯಾರ್ಯಾರಿಗಿದೆ ಅವ್ರಿಗೆಲ್ಲ ಬೆಳ್ಳಂ ಬೆಳಗ್ಗೆನೆ ಒಂದು ಭರ್ಜರಿ ಗುಡ್ ನ್ಯೂಸು. ಏನಪ್ಪ ಅಂತಂದರೆ ಅವ್ರ ಅಕೌಂಟ್ಗೆ 2-2 ಸಾವಿರ ಬಂದುಬಿಟ್ಟಿದೆ. ಇವತ್ತು ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿ ಇವತ್ತು ಎಲ್ರಿಗೂ ಅಮೌಂಟ್ ಬರುತ್ತೆ. ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ. ಅಂದರೆ 2-2 ಸಾವಿರ 9ನೇ ಕಂತದ ಅಮೌಂಟು. ಇನ್ನು 10ನೇ ಕಂತದ್ದು ಇವಾಗ ಈ ನೆಕ್ಸ್ಟು ಹಾಕೋರಿಗೆ ಇವಾಗ ಏನು ಮಾಡಿದ್ದಾರೆ ಅಂತಂದರೆ 9ನೇ ಮತ್ತು 10ನೇ ಕಂತದ್ದು ಎರಡು ಒಂದೇ ಸಾರಿ ಹಾಕಿದ್ದಾರೆ. ನಮಗೆ ಬರುತ್ತೆ ಇನ್ನು ನಾಳೆ ನಾಡೋದ್ರಲ್ಲಿ ಬರುತ್ತೆ ಅನಿಸುತ್ತೆ ಮೇ ಬಿ. ಅಂದರೆ 10ನೇ ಕಂತದ್ದು, ನಮ್ಮದು 9ನೇ ಕಂತದ್ದು 25ಗೆ ಬಂದುಬಿಡ್ತು ನಮಗೆ. ಅಂದರೆ ಏಪ್ರಿಲ್ 25ನೇ ತಾರೀಕೆ ಬಂದುಬಿಡ್ತು. ಸೊ ಹಾಗಾಗಿ ಇವಾಗ ಯಾರ್ಯಾರಿಗೆ ಇವತ್ತು ಎಲೆಕ್ಷನ್ ಇದೆ, ಯಾರ್ಯಾರಿಗೆ ಇವತ್ತು ವೋಟ್ ಮಾಡ್ತಾ ಇದ್ದೀರಾ ಅವ್ರಿಗೆ 9ನೇ ಮತ್ತು 10ನೇ ಕಂತದ ಅಮೌಂಟು ಒಂದೇ ಸಾರಿ ಬರುತ್ತೆ. ಇಲ್ಲ 2000 ಅಂತೂ ಖಂಡಿತ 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 ಬಂದಿರುತ್ತೆ. ನಿಮ್ಮ ಅಕೌಂಟ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿಂತ ಮುಂಚೆ ಇದು ಅಂದರೆ ಇದು ಇನ್ಫಾರ್ಮೇಷನ್ನು ಜಸ್ಟ್. ಇವಾಗ ಮೇನ್ ಥೀಮ್ ಬಂದುಬಿಟ್ಟು ಇವಾಗ ಏನಿದೆ, ಏಂತಕ್ಕೆ ನಾನು ಯಾವ್ದು ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಬನ್ನಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you, heartly thank you so much. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತ ಹತ್ತದೇ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬು ಪಟ್ಟಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗೀತು, ಓಕೆನಾ? ದುಡ್ಡಂತೂ ಹತ್ತಲ್ಲ, ಒಂದು ಎರಡೆರಡು ಸೆಕೆಂಡ್ ಟೈಮ್ ಹಿಡಿಯುತ್ತೆ ಅಷ್ಟೇ, ಓಕೆನಾ? ಮತ್ತು ನನಗೋಸ್ಕರ ಒಂದು 4 to 5 minutes time ತೊಗೊಂಡು ವೀಡಿಯೋನ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಿ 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 ನೋಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ನು ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಇವತ್ತು ಹೆಣ್ಮಕ್ಳಿಗೆ, ತುಂಬ ಹೆಣ್ಮಕ್ಳಿಗೆ ಸ್ಕೀಮ್ಸು ಅದು ಇದು ಅಂತ ಇವಾಗ ತುಂಬ ಏನು ಹೆಣ್ಮಕ್ಳಿಗೆ ಏನು ಕಮ್ಮಿನೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಯಾಕಂದರೆ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಮೋದಿಯವರು ಹೇಳಿದ್ದಾರೆ ಅಲ್ವಾ? ಸೊ ಹಾಗಾಗಿ ಇವತ್ತು ಹೆಣ್ಮಕ್ಳಿಗೆ ತುಂಬಾ ಸವಲತ್ತುಗಳಾಗಿದೆ. ಹೇಳಬೇಕು ಅಂತಂದರೆ ಕೇಳಲೇಬೇಡಿ ನೀವು, ಅಷ್ಟೊಂದು ಸವಲತ್ತುಗಳಾಗಿದೆ. ಒಂದು ಪ್ರತಿಯೊಂದಕ್ಕೂ ನಾವು ಯಾವುದೇ ಒಂದು ನಮ್ಮ ಇದು ವಿರುದ್ಧವಾಗಿ ಯಾರಾದರೂ ಇದು ಮಾಡಿದರೆ ನಾವು ಪ್ರತಿಯೊಂದಕ್ಕೂ ನಾವು ನಾವು ನಮ್ಮದು ಕಡೆಯಿಂದ ನಾವು ಇದು ಮಾಡ್ಬೋದು ಅಲ್ವಾ? ಹಾಗೆ ಹೆಣ್ಮಕ್ಳು, ತುಂಬ ಹೆಣ್ಮಕ್ಳು, ಅಯ್ಯೋ ಹೆಣ್ಮಕ್ಳು ಹುಟ್ಟಿದ ತಕ್ಷಣವೇ ಅಯ್ಯೋ ಹೆಣ್ಮಕ್ಳು ಹುಟ್ಟಿದ್ರಾ ಅಂತ ಇದು ಮಾಡ್ತಾರಲ್ವಾ? ಸೊ ಹಾಗಾಗಿ ಅಂಥ ಹೆಣ್ಮಕ್ಳಿಗೆ ಹುಟ್ಟಿದ್ರೆ ಇವಾಗ ಏನಿದೆ ಅಂತಂದರೆ ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮಾಡಿದ್ದಾರೆ. ತುಂಬ ಹಳೇದೇನೆ, ಬಟ್ ಇನ್ನೂವರೆಗೂ ಜನಗಳಿಗೆ ಇನ್ನೂ ಕನ್ಫ್ಯೂಸ್ ಇದೆ. ಅಂತಂದರೆ ತುಂಬ ಜನ ಮಾಡಿದ್ದಾರೆ, ಬಟ್ ಇನ್ನೂ ಜನಗಳಿಗೆ ಕನ್ಫ್ಯೂಸ್ ಇದೆ. ಅದು ಬಂದುಬಿಟ್ಟು ನೀವು ಹುಟ್ಟಿದಾಗಿಂದ 10 ವರ್ಷದೊಳಗಡೆ ಯಾವಾಗಲೂ ಮಾಡ್ಬೋದು. ಬಟ್ ಅದು ಏನಪ್ಪ ಅಂತಂದರೆ ನಿಮಗೆ 14 ವರ್ಷದವರೆಗೂ ನೀವು ಕಟ್ಟಬೇಕು. ಅಂತಂದರೆ ತಿಂಗಳಿಗೆ 1000 ರೂಪಾಯಿ ಕಟ್ಟಬೇಕು ಬರೀ. ಅದು ನಾನು ನಿನ್ನೆ ಲೆಕ್ಕ ಮಾಡಿ ನೋಡಿದಾಗ 14 ವರ್ಷದವರೆಗೂ ನಮಗೆ ಎಷ್ಟಾಗುತ್ತೆ ಗೊತ್ತಾ? 1,70,000 ಆಗುತ್ತೆ. ಅಂತಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಂದರೆ ಹೆಣ್ಮಕ್ಳಿಗೆ ಅಂತಲೇ ಮಾಡಿರೋದು ಇದು, ಓಕೆನಾ? ಹುಟ್ಟಿದ ತಕ್ಷಣ ನೀವು ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಬೇಕು. ಇವಾಗೆಲ್ಲ ಬ್ಯಾಂಕ್ ಬೇರೆ ಬ್ಯಾಂಕ್ಗಳಲ್ಲೆಲ್ಲನೂ ಆಗಿದೆ, ಬಟ್ ನಾವು ಹಿಂದೆ ಎಲ್ಲ ಪೋಸ್ಟ್ ಆಫೀಸಲ್ಲಿ ಮಾಡಬೇಕು ಅಂತ ಹೇಳಿದ್ರಿಂದ ನಾವು ಪೋಸ್ಟ್ ಆಫೀಸಲ್ಲೇ ಮಾಡಿದ್ದು. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇದು ಹೆಣ್ಮಕ್ಳಿಗೆ ಮಾತ್ರ, ಗಂಡ್ಮಕ್ಳಿಗೆಲ್ಲ. ಹೆಣ್ಮಕ್ಳಿಗೆ ಹುಟ್ಟಿದ ತಕ್ಷಣವೇ ಏನು ಮಾಡ್ತಾರೆ ಅಂತಂದರೆ ಇದನ್ನು ಏನಿಲ್ಲ, ತಿಂಗಳಿಗೆ 1000 ರೂಪಾಯಿ ಎಲ್ಲರೂ ಇವಾಗ ಆರಾಮ್ಸೆ ಏನು ಮಾಡ್ಬೋದು ಅಂತಂದರೆ ತಿಂಗಳಿಗೆ 1000 ರೂಪಾಯಿ ಸೇವ್ ಮಾಡಿ ನೀವು ಕಟ್ಬೋದು ಅಲ್ವಾ? ಪೋಸ್ಟ್ ಆಫೀಸ್ಗೆ ಹಾಕಬೇಕು. ಅದು ನಿಮಗೆ ತೆಗಿಯೋಕ್ಕೆ ಬರಲ್ಲ, ಓಕೆನಾ? ತೆಗಿಯೋಕ್ಕೆ ಬರಲ್ಲ. ಮುಂದೆ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ಇದು ಬಂದುಬಿಟ್ಟು ನೀವು 14 ವರ್ಷದವರೆಗೂ ಒಂದೊಂದು ಸಾವಿರ ಕಟ್ಕೊಂಡು ಹೋಗಿದ್ರೆ ಇದು ಎಷ್ಟಾಗುತ್ತೆ ಅಂತಂದರೆ ನಿಮಗೆ 1,68,000 ಆಗುತ್ತೆ ನಿಮಗೆ. ಅಂದರೆ ನಾವು ಕಟ್ಟಿರೋದು ಎಷ್ಟು ಹೇಳಿ? 1,68,000. ಕನ್ಫ್ಯೂಸ್ ಬೇಡ, 1,70,000 ಅಂತಲೇ ತಿಳ್ಕೊಳ್ಳೋಣ. 14 ವರ್ಷದವರೆಗೂ ನೀವು ಒಂದೊಂದು ಸಾವಿರ ಕಟ್ಟಿದರೆ 1,70,000 ಆಗುತ್ತೆ ನಿಮಗೆ. ಅಂದರೆ ನೀವು ಕಟ್ಟಿರೋದು. ಅದು ಬಂದುಬಿಟ್ಟು ನಿಮಗೆ 21 ವರ್ಷಕ್ಕೆ ಬರುತ್ತೆ ಅಮೌಂಟು. ಅರ್ಥ ಆಯ್ತಾ? 21 ವರ್ಷಕ್ಕೆ ಅಮೌಂಟ್ ಬರುತ್ತೆ. ಅದು ಎಷ್ಟು ಬರುತ್ತೆ ಗೊತ್ತಾ ನಿಮಗೆ? 6 ಲಕ್ಷ ಬರುತ್ತೆ ಕಂಪಲ್ಸರಿ. 6 ಲಕ್ಷ ಅಂತಂದರೆ ಡಬಲ್ ಬಡ್ಡಿ ಹಾಕಿ ಅವರು ಕೊಡ್ತಾರೆ ನಿಮಗೆ. ಅದು ಸೆಂಟ್ರಲ್ ನಿಮಗೆ ಎತ್ಕೊಳ್ಳೋಕೆ ಬರಲ್ಲ. 21 ಇಯರ್ಸ್ಗೆ ಮಾತ್ರ ನೀವು ತೊಗೋಬೋದು. ಸೆಂಟ್ರಲ್ಲಿ ನಿಮಗೆ 18 ವರ್ಷಕ್ಕೆ ಬೇಕಾದರೆ ಅವ್ರಿಗೆ ಕಾಲೇಜ್ಗೆ ಓದ್ಗೆ ಅಂತ ತೊಗೋಬೋದು 18 ವರ್ಷಕ್ಕೆ ನೀವು. ಅದೇ ಏನು ಮಾಡ್ತಾರೆ ಅವ್ರು, ಒಂದು ಸ್ವಲ್ಪ ಅಮೌಂಟು ನಾವು ಇಷ್ಟು ಕಟ್ ಮಾಡಿಕೊಂಡು ಕೊಡ್ತೀವಿ ಅಂತ ಬಡ್ಡಿ ಅಂತ ಹೇಳ್ತೀವಿ ನೋಡಿ, ಅದೇ ಥರ ಅಂದ್ಕೊಳ್ಳಿ, ನೀವು ಬಡ್ಡಿ ಅಂತಲೇ ಅಂದ್ಕೊಳ್ಳಿ. ಸೊ ಹಾಗಾಗಿ ಬಡ್ಡಿ ಅಂತ ಇದು ಮಾಡಿ ನಿಮಗೆ ಅವರು ಒಂದು ಸ್ವಲ್ಪ 18 ವರ್ಷಕ್ಕೆ ಓದ್ಗೆ ಅಂತ ಕೊಡ್ತಾರೆ. ಆಮೇಲೆ ಫುಲ್ ಅಮೌಂಟು ನೀವು ವಿಡ್ರಾ ಮಾಡ್ಕೋಬೇಕು ಅಂತಂದರೆ ಅದು 21 ಇಯರ್ಸು, ಪಾಪುಗೆ 21 ಇಯರ್ಸ್ ಆಗಬೇಕು. ಸೊ ಹಾಗಾಗಿ ಇದೊಂದು ಬೆಸ್ಟ್ ಆಪ್ಷನ್ ಅಲ್ವಾ ನಿಮಗೆ ಹೆಣ್ಮಕ್ಳಿಗೆ ಮದುವೆಗೆ ಅಮೌಂಟ್. ಇವಾಗ ಏನು ಬಿಡಿ, ಇವಾಗ 6 ಲಕ್ಷ ಏನೂ ಆಗಲ್ಲ, ಬಟ್ ಒಂದು ಯಾವುದೋ ಕೆಲಸಕ್ಕಾಗುತ್ತಲ್ವ ಒಂದು 6 ಲಕ್ಷ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಎಷ್ಟೇ ಬಡವರಿದ್ರೂ 1,000 ಸೇವಿಂಗ್ ಅಂತೂ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನೀವು ಯಾಕೆ ಮಾಡಬಾರ್ದು? ಹೆಣ್ಮಕ್ಳಿಗೆ ಅಂತಲೇ ಇದು ಈ ಸ್ಕೀಮ್ ಬಿಟ್ಟಿದ್ದಾರೆ. ಈ ಸ್ಕೀಮ್ನ ನೀವು ಒಳ್ಳೆಯದಾಗಿ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪೋಸ್ಟ್ ಆಫೀಸಲ್ಲಿ ಮಾಡಿ ನೀವು 1000 1000 ರೂಪಾಯಿ ಕಟ್ಟಿ, ತಿಂಗಳಿಗೆ 1000 ರೂಪಾಯಿ ಕಟ್ಟಿ, ಅದು ಸೆಂಟ್ರಲ್ ತೆಗಿಯೋಕ್ಕೆ ಬರಲ್ಲ. ಆಮೇಲೆ ನೀವೇನು ಗೊತ್ತಾ, ನಿಮಗೆ ಇಲ್ಲ ನಮಗೆ ತಿಂಗ್ಳು ತಿಂಗಳಿಗೆ 1000 ಕಟ್ಟೋಕ್ಕಾಗಲ್ಲ, ನಾವು ಒಂದು 10,000 5,000 ಒಂದೇ ಸಾರಿ ಕಟ್ತೀವಿ ಅಂತಂದರೆ ಹಾಗೂ ಮಾಡ್ಬೋದು. ನೀವು 1000 5,000 10,000 5,000 ಅದು ಕಟ್ಬೋದು. ನೀವು ಹೇಳಬೇಕು ಅಂತಂದರೆ ಒಂದು 14 ವರ್ಷನೇ ಕಟ್ಟಬೇಕು ಅಂತ ಏನಿಲ್ಲ, ಜಾಸ್ತಿನೂ ಕಟ್ಬೋದು. ನೀವು ಎಷ್ಟು ಕಟ್ತೀರೋ ಅದು ಡಬ್ಬಲ್ ಬರುತ್ತೆ, ಅಂತಂದರೆ ಡಬಲ್ ಟ್ರಿಪಲ್ ಬರುತ್ತೆ. ನೀವು ಫಾರ್ ಎಕ್ಸಾಂಪಲ್ ಒಂದು 3 ಲಕ್ಷ ಕಟ್ತೀರಾ ಅಂತಂದರೆ ಅದು ಟ್ರಿಪಲ್ ಬರುತ್ತೆ. ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟಾಗುತ್ತೆ ಅಂತ. ಸೊ ಹಾಗಾಗುತ್ತೆ. ಸೊ ಯಾರೂ ವರಿ ಮಾಡ್ಕೋಬೇಡಿ. ಇವಾಗ ಹೆಣ್ಮಕ್ಳಿಗೆ ಅಯ್ಯೋ ಹೆಣ್ಮಕ್ಳಲ್ವಾ ಅಂತ ಆ ಥರ ಯಾರೂ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಹೆಣ್ಮಕ್ಳಿಗೆ ಅಂತಲೇ ತುಂಬ ಸವಲತ್ತುಗಳು ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ಹೆಣ್ಮಕ್ಳಿಗೆ ಫ್ರೀ ಹಾಸ್ಟೆಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ ಅಲ್ವಾ, ಹೆಣ್ಮಕ್ಳಿಗೆ ಯಾವುದೇ ರೀತಿ ಕಮ್ಮಿ ಇಲ್ಲ, ಇನ್ನು ಮುಂದೆ ಕಮ್ಮಿ ಆಗಲ್ಲ. ಹೆಣ್ಮಕ್ಳು ಜನಸಂಖ್ಯೆ ತುಂಬ ಅಂದರೆ ತುಂಬಾ ಕಮ್ಮಿ ಆಗ್ತಾಯಿದೆ. ಸೊ ಹಾಗಾಗಿ ಯಾರು ಹೆಣ್ಮಕ್ಳನ್ನ ಅಯ್ಯೋ ಹೆಣ್ಮಗಳ ಅಂತ ಇದು ಮಾಡಬೇಡಿ. ಮುಂದೆ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳೇ ನಮ್ಮನ್ನು ನೋಡ್ಕೊಳ್ಳೋದು ಅಲ್ವಾ. ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.